ನಮಸ್ಕಾರ ಪ್ರೀತಿ ವೀಕ್ಷಕರೇ. ಫ್ರೆಂಡ್ಸ್, ಅಯ್ಯೋ ನಾಳೆಗೇನಪ್ಪಾ ಈ ಜೀವನದಲ್ಲಿ, ನಾಳೆಗೆ ಏನಾದ್ರೂ ದುಡ್ಡು ಬರಬಹುದಾ, ನಾಳೆ ನಮ್ಮ ಬದುಕು ಏನು ಅನ್ನುವ ಆರ್ಥಿಕ ಚಿಂತೆಯಲ್ಲಿ ನೀವಿದ್ರೆ ಈ ಸಂಚಿಕೆ ನಿಮ್ಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಇವತ್ತು ಬುಧವಾರ. ನಾನು ನಿಮ್ಗೋಸ್ಕರ ಆರ್ಥಿಕವಾಗಿ ಮೋಟಿವೇಶನ್, ಸ್ಫೂರ್ತಿ ಮತ್ತು ಮಾಹಿತಿ, ಅರಿವು, ಕೌಶಲ್ಯವನ್ನ ತೆಗೆದುಕೊಂಡು ಬರ್ತೀನಿ. ಹಾಗಾಗಿ ಪ್ರೀತಿಯಿಂದ ಈ ವಾಹಿನಿಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಸಂಚಿಕೆಗೊಂದು ಲೈಕ್ ಕೊಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಆರ್ಥಿಕವಾದ ಆತಂಕ, ಆರ್ಥಿಕ ಆತಂಕ ಅನ್ನೋದು ಎಲ್ಲರ ಸಮಸ್ಯೆ ಆಗಿರ್ಬೇಕು ಅಂತ ಇಲ್ಲ. ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ತುಂಬಾ ಜನಕ್ಕೆ 1 ರೂಪಾಯಿ ಇದ್ರೂ ಖುಷಿಯಾಗಿರ್ತಾರೆ. ತುಂಬಾ ಜನ 500 ರೂಪಾಯಿ ಇದ್ರೂ, 10, 1,000 ಇದ್ರೂ ಅವರಿಗೆ ನಾಳೆ ಏನು ಅನ್ನುವ ಟೆನ್ಷನ್ ಇರುತ್ತೆ. ಸೊ ಈ ಆರ್ಥಿಕ ಅನ್ನುವ ಈ ಸಂಕಷ್ಟ ಇದೆಯಲ್ಲ, ಅದು ಅವರವರ ಮನಸ್ಥಿತಿ. ಈಗ ಇದು ಮನಸ್ಥಿತಿದಾದ್ರೆ ಕೆಲವೊಂದ್ಸಾರಿ ಪ್ರಾಕ್ಟಿಕಲ್ ಆಗಿ ವಾಸ್ತವದಲ್ಲಿ ಹಾಗಿರುತ್ತೆ. ನಿಜವಾಗ್ಲೂ ಬಡತನ ಇರುತ್ತೆ, ನಿಜವಾಗ್ಲೂ ನಾಳೆಗೆ ಏನು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಇವತ್ತಿನ ಸಂಚಿಕೆಯನ್ನ ನೋಡೋಣ. ಆರ್ಥಿಕವಾದ ಆತಂಕ, ಉದಾಹರಣೆಗೆ ನನ್ಗೇನೆ ತೆಗೆದುಕೊಳ್ಳಿ, ನಾನು 17 ವರ್ಷಕ್ಕೆಲ್ಲ ಕೆಲಸ ಮಾಡೋದಕ್ಕೆ ಶುರು ಮಾಡ್ಬೇಕಾಯ್ತು. ಅಂತ ಸಂದರ್ಭದಲ್ಲಿ ಎಜುಕೇಶನ್ ಬಿಡ್ಬೇಕಾ ಅಥವಾ ಕೆಲಸ ನೋಡ್ಕೊಂಡು ಆರ್ಥಿಕ ಸುಭದ್ರತೆಗೆ ನಾನು ನಂಬಿದವರಿಗೆ ಆಸರೆ ಆಗ್ಬೇಕಾ ಅನ್ನುವ ದೊಡ್ಡ ಪ್ರಶ್ನೆ ಇತ್ತು. ಆಗ ನಾನು ಆಯ್ಕೆ ಮಾಡ್ಕೊಂಡಿದ್ದು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ, ಓದನ್ನ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೊಳ್ತಾ ಕೆಲಸವನ್ನ ಮಾಡ್ತಾ ಅನುಭವ ಮತ್ತು ವಿದ್ಯೆ ಎರಡನ್ನೂ ನಾನು ಗಳಿಸ್ಕೊಂಡೆ. ಇದು ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಯಾವಾಗ್ಲೂ ವರ್ಕು ಮತ್ತೆ ನಮ್ಮ ಪರಿಸ್ಥಿತಿ ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡುವಂಥದ್ದು. ಹಾಗೆ ಇನ್ನೊಂದು ಸಂದರ್ಭದಲ್ಲಿ ಯಾವುದು ನನ್ನ ಹತ್ತಿರದವ್ರ ಮದ್ವೆ, ಆ ಮದ್ವೆಗೆ ಹಣ ಹೊಂದಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಾಳೆ ಹೇಗೆ ಅನ್ನುವ ಆ ಮದುವೆ ಪ್ರಶ್ನೆ, ಮದುವೆಗೆ ಹಣ ಹೊಂದಿಸುವ ಕ್ವಶನ್ ಮಾರ್ಕು, ಯಾವುದೋ ಒಂದು ಆಸ್ಪತ್ರೆಯಲ್ಲಿ ನಿಂತ್ಕೊಂಡು ಏನಪ್ಪಾ ನಾಳೆ ಬೆಳಿಗ್ಗೆ ಆದ್ರೆ ಹೇಗೆ ಆಸ್ಪತ್ರೆ ಬಿಲ್ ಕಟ್ಟೋದು ಅನ್ನುವ ಸಮಸ್ಯೆ, ಅಥವಾ ಈ ಜೊತೆಗಿದ್ದವರಿಗೆ ಯಾರಿಗೋ ಏನೋ ನಾನು ನಂಬಿದವರಿಗೆ ಏನಾದ್ರೂ ಆಗ್ಬಿಟ್ರೆ ನಾಳೆ ನಮ್ಮ ಗತಿ ಏನು ಅನ್ನುವ ಸಮಸ್ಯೆ. ಇದೆಲ್ಲ ಸಮಸ್ಯೆ ನಿಮಗೂ ಕಾಡಿರುತ್ತಲ್ವಾ? ಇಂತಹ ಚಿಂತೆ ನಿಮಗೂ ಇರುತ್ತಲ್ವಾ? ಈ ಚಿಂತೆಯನ್ನ ಹೇಗೆ ಬಗೆಹರಿಸ್ಕೊಳ್ಳೋದು, ಈ ಚಿಂತೆಯನ್ನ ಹೋಗಲಾಡಿಸ್ಕೊಳ್ಳೋದು ಹೇಗೆ ನೋಡೋಣ ಒನ್ ಬೈ ಒನ್. ಫಸ್ಟ್ನೇದಾಗಿ ಆರ್ಥಿಕ ಆತಂಕ ನಮ್ಗಿದೆ ಅನ್ನೋದನ್ನ ಒಪ್ಪಿಕೊಳ್ಳೋದು ಬಹಳ ಮುಖ್ಯ.
ಎಸ್, ತನಗೂ ಪ್ರಾಬ್ಲಮ್ ಇದೆ, ಎಸ್ ನಾನು ಈ ಆರ್ಥಿಕ ಸಮಸ್ಯೆಯಿಂದ ಹೊರಗೆ ಬರಬೇಕು, ಈ ಆರ್ಥಿಕವಾಗಿ ನಾಳೆ ಏನು ಅನ್ನುವ ಸಮಸ್ಯೆಯಿಂದ ಹೊರಗೆ ಬರಬೇಕು. ಹೇಗೆ ಬರಬೇಕು? ಏನಾದರೂ ಸ್ಮಗ್ಲಿಂಗ್ ಮಾಡಬೇಕಾ? ಯಾರದಾರು ದುಡ್ಡು ಹೊಡಿಬೇಕಾ? ಯಾರದಾರು ಆಸ್ತಿ ಲಪ್ಟಾಯಿಸ್ಬೇಕಾ? ನೋ. ನ್ಯಾಯವಾದ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ಸುಲಭವಾಗಿ ಹಣ ಮಾಡೋದಕ್ಕೆ ಬಹಳ ಉಪಾಯ ಇದೆ, ಬಹಳ ವಿಧಾನ ಇದೆ. ಅದೇನೇನು ಅಂತ ತಿಳ್ಕೊಳ್ಳೋಣ. ಫಸ್ಟ್ದಾಗಿ ನಿಮ್ಮ ಹತ್ರ ಇರುವ ಆರ್ಥಿಕ ಮೂಲಗಳನ್ನ ಗಮನಿಸಿ. ಆರ್ಥಿಕ ಮೂಲಗಳು, ನೀವು ಒಬ್ಬರೇ ದುಡಿತಾ ಇದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಯಾರ್ಯಾರು ದುಡಿತಾ ಇದ್ದಾರೆ, ಎಷ್ಟು ದುಡಿತಾ ಇದ್ದಾರೆ, ಓಕೆ, ಎಲ್ಲ ವೇ ಆಫ್ ಇದನ್ನ ಈ ಡಬ್ಬಿ, ಹಣದ ಡಬ್ಬಿ ಅಂತಂದ್ರೆ ಈ ಹಣದ ಡಬ್ಬಿನಲ್ಲಿ ಎಲ್ಲ ಎಷ್ಟು ಜನ ತಂದು ಹಾಕ್ತಿದ್ದಾರೆ, ಎಷ್ಟು ಆದಾಯ ಮೂಲಗಳಿದ್ದಾವೆ, ಅದನ್ನ ನೀವು ಗಮನಿಸ್ಬೇಕು. ನೀವೊಬ್ಬರೇ ದುಡಿದ್ರೆ ಇವತ್ತಿನ ನಿಮ್ಮ ಜೊತೆ ಇರೋರ್ನು ಮೋಟಿವೇಟ್ ಮಾಡಿ ಆ ದುಡಿಮೆಗೆ ಹಚ್ಚುವಂತಹ ಕೆಲಸವನ್ನ ನೀವು ಮಾಡಬೇಕು. ದುಡಿತದಿಂದ ಯಾರೂ ಹಾಳಾಗೋದಿಲ್ಲ, ದುಡಿತದಿಂದ ಯಾರಿಗೂ ಕೆಡುಕಾಗಿಲ್ಲ. ಹಾಗೆ ತಿಳ್ಕೊಳ್ಳಿ, ಇವತ್ತಿನ ಸಮಾಜದಲ್ಲಿ ಇವತ್ತಿಗೂ ಕೂಡ ಒಬ್ಬ ಗಂಡ ಹೆಂಡತಿಯನ್ನ ಸಾಕ್ಬೇಕು, ಮಕ್ಕಳನ್ನ ಸಾಕ್ಬೇಕು, ಈ ತರಹದ ಮನಸ್ಥಿತಿ ಇರುವವರು ಇದ್ದಾರೆ. ಎಷ್ಟೋ ಗಂಡಂದಿರು ಇವತ್ತಿಗೂ ತಮ್ಮ ನಿಯಂತ್ರಣವನ್ನ ಸಾಧಿಸೋದಕ್ಕಾಗಿ ಹೆಂಡತಿಯನ್ನ ಮ್ಯಾನಿಪುಲೇಟ್ ಮಾಡ್ತಾ, ಓ ನೀನು ಸಾಕ್ಬೇಕು, ನೀನು ದುಡ್ದು ಎಲ್ಲರನ್ನೂ ಸಾಕ್ಬೇಕು ಅಂತಿಲ್ಲ, ನಾನಿದ್ದೀನಲ್ಲ, ನಿನ್ನನ್ನು ಸಾಕುತ್ತೀನಿ, ನಿನ್ನನ್ನು ನೋಡ್ಕೊತೀನಿ, ಈ ತರ ಮ್ಯಾನಿಪುಲೇಟ್ ಮಾಡ್ತಾ ನಿಯಂತ್ರಣದಲ್ಲಿ ಇಟ್ಕೊಳ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ಅಂಥವರಲ್ಲಿ ನಿಮ್ಮ ಒಬ್ಬರಾದ್ರೆ ಇವತ್ತು ತಿಳ್ಕೊಳ್ಳಿ, ನಿಮ್ಮ ಆರ್ಥಿಕ ಆತಂಕ. ತುಂಬಾ ಜನ ಕೇಳ್ತಾ ಇದ್ರು, ಹಣ ಗಳಿಕೆ ಮಾಡೋದು ಹೇಗೆ ಅಂತ ಹೇಳಿ ಮೇಡಮ್ ಅಂತ. ಹಣ ಗಳಿಕೆ ಮಾಡೋದಕ್ಕೆ ದಾರಿಗಳು ತುಂಬಾ ಇದಾವೆ. ಆದ್ರೆ ತಿಳ್ಕೊಳ್ಳಿ, ಒಂದು ಕುಟುಂಬ ಅಂತಂದ್ರೆ ಎಲ್ಲರೂ ಸೇರಿದಾಗ ಮನೆ ಕೆಲಸ ನೀವು ಮಾಡಿ, ನಿಯಂತ್ರಣ ಯಾಕೆ ಮಾಡೋದಕ್ಕೆ ಹೋಗ್ತೀರಾ? ಅವ್ರು ಯಾಕೆ ನಿಯಂತ್ರಣದಲ್ಲಿರ್ಬೇಕು? ನಿಮ್ಮ ಪ್ರೀತಿ ನಿಯಂತ್ರಣದ ಶಕ್ತಿ ಆಗ್ಬೇಕೆ ಹೊರತಾಗಿ ನಿಮ್ಮ ಆರ್ಥಿಕ ಮೂಲ ನಿಯಂತ್ರಣದ ಶಕ್ತಿ ಆಗಕೂಡ್ದು. ಹಾಗೆ ಗಂಡ ಅನ್ನುವ ವ್ಯಕ್ತಿ ಸಾಕೋದಕ್ಕೆ ಏನೋ ಇನ್ನೇನೋ ಮಾಡೋದಕ್ಕೆ ಇರುವಂತ ATM machine ಅಲ್ಲ. ಸೊ ಈ ತರ ಮ್ಯೂಚುವಲ್ ಆಗಿ ಫಸ್ಟು ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡ್ಕೋಬೇಕು. ಸೊ ಈ ಆರ್ಥಿಕ ಮೂಲವನ್ನ ಹೆಚ್ಚು ಮಾಡ್ಕೊಳ್ಳೋದು ಮೊಟ್ಟ ಮೊದಲೇದು ಇದು. ನಾನು ಎಷ್ಟೋ ಸಾರಿ ಈ LIC policy ಮಾಡುವಾಗ ಅಥವಾ ಹೋದಾಗ, ಅಯ್ಯೋ ನಮ್ಗೆ ಬರೋದೇ ಇಷ್ಟು ದುಡ್ಡು ಮೇಡಮ್, ಹೇಗೆ ನಾವು ಉಳಿಸೋದು ಬೆಳೆಸೋದು ಅಂತ ಕೇಳ್ತಿರ್ತಾರೆ. ಯಾಕೆಂದ್ರೆ ಅವ್ರ ಹತ್ರ ಇರೋದೇ ಒಂದು ಮೂಲ, ಆರ್ಥಿಕ ಮೂಲ, ಅದು ಬರೋದೇ 10-15 ಸಾವಿರ ಅಂತ ಇರುತ್ತೆ. ಇಂಥ ಸಂದರ್ಭದಲ್ಲಿ 1,000 ಉಳಿಸೋದು ಬಹಳ ಕಷ್ಟ ಇವತ್ತಿನ ಸಂದರ್ಭದಲ್ಲಿ. ಆವಾಗ ಏನ್ ಮಾಡ್ಬೇಕು ಅಲ್ವಾ? ಸೊ ಇಂಥ ಸಂದರ್ಭದಲ್ಲಿ ಆರ್ಥಿಕ ಆದಾಯ ಮೂಲವನ್ನ ಜಾಸ್ತಿ ಮಾಡ್ಬೇಕು.
ಎರಡನೇದು ಬಜೆಟ್ ಮಾಡಬೇಕು. ಬಜೆಟ್ ಅಂದ್ರೆ ಏನು? ಒಂದು ವರ್ಷಕ್ಕೆ ಅಥವಾ ಒಂದು ತಿಂಗಳಕ್ಕೆ ಹಣ ಎಲ್ಲೆಲ್ಲಿ ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ, ಅವಶ್ಯಕತೆ ಇದೆಯಾ ಇಲ್ವಾ? ಸೊ ಒಂದೇ ಮನೇಲಿ ಒಬ್ರು ನೆಟ್ಫ್ಲಿಕ್ಸು ಅಥವಾ ಇನ್ಯಾವುದೋ ಈ ಸಿನಿಮಾಗಳ OTTಗಳನ್ನು ಹಾಕೊಂಡು ಬೇರೆಯವರೆಲ್ಲ ಶೇರ್ ಮಾಡ್ಕೊಳ್ಳೋ ಥರ ಮಾಡ್ಬೋದು. ಹಾಗಿರಲ್ಲ. ಎಷ್ಟೋ ಮನೆಗಳಲ್ಲಿ ವರ್ಷಗಟ್ಟಲೆದು ಸಬ್ಸ್ಕ್ರಿಪ್ಷನ್ ಪ್ರತಿಯೊಬ್ಬರು ತೆಗೆದುಕೊಳ್ಳುವಂಥದ್ದು. 4-5 ಮೊಬೈಲ್ ಇದ್ರೆ, 3-4 ಮೊಬೈಲ್ ಇದ್ರೆ, ಒಂದಕ್ಕಿಂತ ಹೆಚ್ಚು ಮೊಬೈಲ್ ಇದ್ರೆ ಅದಕ್ಕೆ ಸಪ್ರೇಟ್ ಆಗಿ ಹಾಕ್ಸ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ನಡೆಯುತ್ತೆ. ಅದೆಲ್ಲ ಬಂದ್ ಮಾಡಬೇಕು. ಆಮೇಲೆ ಹೆಚ್ಚು ಮನೋರಂಜನೆ, ಹೆಚ್ಚು ಹೋಟೆಲ್ ಊಟ, ಹೆಚ್ಚು ತಿರುಗಾಟ, ಇದೆಲ್ಲವನ್ನ ನಿಯಂತ್ರಿಸ್ಬೇಕು. ಸೊ ಈಗ ಕೇಳ್ಬೋದು, ಮೇಡಮ್ ನಾವು ಎಂಜಾಯ್ ಮಾಡೋದು ಬೇಡವಾ, ಇಷ್ಟೆಲ್ಲ ದುಡ್ದ್ಬಿಟ್ಟು ಸಾಯೋದಕ್ಕ, ಹಣ ಮಾಡೋದಕ್ಕೆ ಹೋಗಿ ಏನು ಎಂಜಾಯ್ ಮಾಡದೆ ಸಾಯ್ಬೇಕಾ ಅಂತ ಕೇಳ್ಬೋದು. ಬಟ್ ನೀವು ತಿಳ್ಕೊಳ್ಳಿ, ಆರ್ಥಿಕ ಆತಂಕ, ನಾಳೆ ಏನು ಅನ್ನುವ ನಿಮ್ಮ ಆತಂಕ ಸರಿಯಾಗಿ ಗುಣಮುಖ ಆಗ್ಬೇಕು, ಆ ಟೆನ್ಷನ್ ಬಗೆಹರಿಬೇಕು ಅಂತಂದ್ರೆ ಬಜೆಟ್ ಮಾಡಿ, ಪ್ಲಾನ್ ಮಾಡಿ, ನಿಮ್ಮ ಖರ್ಚು ಮತ್ತು ಖರ್ಚು ವೆಚ್ಚವನ್ನ ನಿಯಂತ್ರಿಸಿ. ಎಲ್ಲಿಗೆ ಹೋಗ್ತಾ ಇದೆ, ಎಷ್ಟು ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ, ಅವಶ್ಯಕತೆ ಇದೆಯಾ ಇಲ್ವಾ ಅಲ್ವಾ, ಇದನ್ನ ನಿಯಂತ್ರಿಸಿ. ಆಮೇಲೆ ಎರಡನೇದು, ಯಾವ್ದಾದ್ರು ಸಾಲ ಇದ್ರೆ ಮೊಟ್ಟ ಮೊದಲನೇದಾಗಿ ಅದನ್ನ ತೀರಿಸ್ಕೊಳ್ಳಿ, ಸಾಲದಿಂದ ಮುಕ್ತಗೊಳ್ಳಿ. ಯಾವ್ದಾದ್ರು ಸಾಲ, ಉದಾಹರಣೆಗೆ ವೆಹಿಕಲ್ ಲೋನು, ಓಕೆ, ಅದು ಜಾಸ್ತಿ ಬಡ್ಡಿ ಕೇಳುತ್ತೆ. ಆಮೇಲೆ ಸುಮ್ಮನೆ ಚೀಟಿ ಕಟ್ತಾ ಇರ್ತೀರಾ, ಚೀಟಿ ಬದಲು ಬೇರೆ ತರ ಇನ್ವೆಸ್ಟ್ಮೆಂಟ್ ಮಾಡೋದು, ಅದಕ್ಕೆ ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ಯಾವಾಗಾದ್ರೂ ಹೇಳ್ತೀನಿ ಅದನ್ನ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ. ಚೀಟಿ, ಮೈಕ್ರೋ ಫೈನಾನ್ಸ್ ಇಂಥವೆಲ್ಲ ಯಾಕೆ ಹೋಗಿ ಸೇರ್ಕೋತೀರಾ, ಅದರಿಂದ ಹೇಗೆ ಮುಕ್ತಿ ಪಡಿಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇವಾಗ ಈ ಆರ್ಥಿಕ ಟೆನ್ಷನ್ ಅದರಿಂದ ಮುಕ್ತರಾಗಬೇಕು ಅಂತಂದ್ರೆ ಸಾಲವನ್ನ ತೀರ್ಸೋದಕ್ಕೆ ಆದ್ಯತೆಯನ್ನ ಕೊಡಿ. ಉದಾಹರಣೆಗೆ ವೆಹಿಕಲ್ ಲೋನು, ಕಾರು ತುಂಬಾ ಅವಶ್ಯಕತೆ ಇದೆಯಾ ಇಲ್ವಾ ಬೇರೆ ಪ್ರಶ್ನೆ, ಬಟ್ ನಿಮ್ಗೆ ತೆಗೆದುಕೊಂಡಿದ್ದೀರಾ, ಇವಾಗ ಅದರ ಸಾಲವನ್ನ ತೀರ್ಸ್ಕೋಬೇಕು. ಆಮೇಲೆ ವೆಹಿಕಲ್ ಲೋನ್ ತೀರಿದ್ಮೇಲೆ ಮನೆ ಲೋನು ದೀರ್ಘವಾಗಿರುತ್ತೆ, ಅದೇ ನಡೀತಾ ಇರುತ್ತೆ, ನೋ ಪ್ರಾಬ್ಲಮ್. ಬಟ್ ಕೆಲವೊಂದು ಕೈ ಸಾಲಗಳು, ಕ್ರೆಡಿಟ್ ಕಾರ್ಡ್ಗಳು ಇದೆಲ್ಲ ಇರ್ತವೆ, ಅವು ಅವಶ್ಯಕತೆ ಇದೆಯೋ ಇಲ್ವೋ ಇನ್ನೇನಕ್ಕೋ ತೆಗೆದುಕೊಂಡ್ಬಿಟ್ಟಿರ್ತೀರ. ಸೊ ಆಮೇಲೆ ತೀರ್ಸೋದಕ್ಕಾಗೋದಿಲ್ಲ, ಅದಕ್ಕೆ ಟೆನ್ಷನ್ನು ಕಾಲ್ಗಳು ಬರ್ತಾ ಇರ್ತವೆ. ಸೊ ಇದನ್ನ ಹೇಗೆ ನಿಭಾಯಿಸ್ಬೇಕು, ಅದನ್ನ ನೀವು ಫಸ್ಟು ಯಾವುದು ಮುಖ್ಯವಾದ ಸಾಲ ಇರುತ್ತೆ, ಅರ್ಜೆಂಟ್ ಬಡ್ಡಿ ಇರ್ತಾ ಇರುತ್ತೆ, ಅದನ್ನ ತೀರ್ಸ್ಕೊಳ್ಳೋದು. ಸೊ ಇಂಥದ್ದೊಂದು ಸ್ಟೆಪ್ಪನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಸೊ ಈ ಆರ್ಥಿಕ ಆತಂಕ ತರುವಂಥದ್ದು ಇನ್ನೊಂದು ಅಂದ್ರೆ ಆರೋಗ್ಯ. ಸೊ ಈ ಆರೋಗ್ಯಕ್ಕೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಖರ್ಚು ಮಾಡುವಂತಹ ಪ್ರಮೇಯ ಇರುತ್ತೆ. ಉದಾಹರಣೆಗೆ BP, sugar, ಆಮೇಲೆ ಪದೇ ಪದೇ ಹುಷಾರ್ ತಪ್ಪುವಂಥದ್ದು ಇದೆಲ್ಲ ನಡೀತಾ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ BP sugar ಅಥವಾ ದೀರ್ಘಕಾಲಿಕ ಕಾಯಿಲೆಗಳಿಗೆ, ನೀವು ಮಾನಸಿಕ ಕಾಯಿಲೆ ಇರ್ಬೋದು, ಈ ಥರ ಕಾಯಿಲೆಗಳಿಗೆ ನೀವು ಪ್ರತಿ ತಿಂಗಳು ಇಂತಿಷ್ಟು ಅಂತ ಅಮೌಂಟ್ ಇಡಲೇಬೇಕಾಗತ್ತೆ. ಅದಕ್ಕೆ ನೀವೇನು ಮಾಡೋದಕ್ಕಾಗೋದಿಲ್ಲ. ಆದರೆ ಪದೇ ಪದೇ ಹುಷಾರ್ ತಪ್ಪದೇ ಇರುವಂಥದ್ದು, ಆಸ್ಪತ್ರೆ ಖರ್ಚು ಕಡಿಮೆ ಮಾಡುವಂಥದ್ದು ನಿಮ್ಮ ಕೈಲಿದೆ. ಅದಕ್ಕೋಸ್ಕರ ನಾನು ಪ್ರತಿ ಸೋಮವಾರ ವಿಶೇಷವಾದ ಸಂಚಿಕೆಯನ್ನ ಅನುಭವ ಅಧ್ಯಯನ ಮೂಲಕ ತೆಗೆದುಕೊಂಡು ಬರ್ತೀನಿ. ಒಬ್ಬ ಡಾಕ್ಟರ್ ಅಲ್ಲ ಅಂತಂದ್ರೂ ನಾನೊಬ್ಬ ಜೀವನ ಕೌಶಲ್ಯ ತರಬೇತುದಾರಳಾಗಿ ಈ ಹಂತಕ್ಕೆ ಬರುವಾಗ ನಾನು ಅನುಭವಿಸಿದ ಅನುಭವ, ಅಧ್ಯಯನ, ಹಾಗೆ ನನ್ನ ಬದುಕಿನಲ್ಲಿ ನಾನು ಅಪ್ಲೈ ಮಾಡಿದ ಸೂತ್ರಗಳು ಯಶಸ್ವಿಯಾಗೋದಕ್ಕೆ, ಅದು ಆರೋಗ್ಯ ಇರಲಿ, ಮನಸ್ಸಿರಲಿ, ಆರ್ಥಿಕ ಇರಲಿ, ಸಾಮಾಜಿಕ ಇರಲಿ, ಯಾವುದೇ ಇರಲಿ, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ. ಅದರಿಂದಾಗಿ ನಿಮ್ಮ ಆರ್ಥಿಕವಾಗಿ ಆರೋಗ್ಯಕ್ಕಾಗಿ ಖರ್ಚು ಮಾಡುವ ವೆಚ್ಚವನ್ನು ಕಡಿಮೆ ಮಾಡ್ಕೊಳ್ಳಿ. ಓಕೆ, ಆಮೇಲೆ ದೀರ್ಘವಾದ ಒಂದು ಪ್ಲಾನ್, ಉದಾಹರಣೆಗೆ ಆರೋಗ್ಯ ವಿಮೆಯನ್ನು ಹೊಂದುವಂಥದ್ದು. ಸೊ ಅದು ಹೇಗೆ ಮಾಡಬೇಕು, ಏನು ಮಾಡಬೇಕು, ಎಷ್ಟು ಮಾಡಬೇಕು, ಅದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ತೆಗೆದುಕೊಂಡು ಬರ್ತೀನಿ. ಇವಾಗ ಇದು ಇಷ್ಟು ಸಾಕು ಅಂತ ಅನಿಸುತ್ತೆ. ಸೊ ಇದಲ್ಲದೆ ಬೇರೆ ಬೇರೆ ರೀತಿಯ ವೆಚ್ಚಗಳು ನಿಯಂತ್ರಿಸಬಹುದಾದಂಥದ್ದು ಇದೆಲ್ಲ ಇರುತ್ತೆ. ಆ ವೆಚ್ಚಗಳನ್ನು ನಿಯಂತ್ರಿಸಿ. ಮೊದಲನೇದಾಗಿ ಏನು, ನೀರು ಟ್ಯಾಂಕ್ಗೆ ಬರುವಂತಹ ನೀರಿನ ಮೂಲವನ್ನ ಹೆಚ್ಚು ಮಾಡ್ಕೊಳ್ಳಿ. ಆಮೇಲೆ ಹೊರಗಡೆ ಹರಿಯೋದನ್ನ ನಿಯಂತ್ರಿಸಿ. ಆವಾಗ ಆಟೋಮೆಟಿಕ್ ಆಗಿ ಇಲ್ಲಿ ಶೇಖರ ಆಗ್ತಾ ಹೋಗುತ್ತೆ ಹಣ. ಯಾವಾಗ ಹಣ ಅನ್ನೋದು ಬರೋದು ಹೆಚ್ಚಾಗ್ಬಿಟ್ಟು ಹೋಗೋದು ಕರೆಕ್ಟಾಗಿ ಸಿಸ್ಟಮ್ಯಾಟಿಕ್ ಆಗಿ ಹೋಗ್ತಾ ಹೋಗುತ್ತೆ, ಆವಾಗ ನಿಮ್ಮ ಹತ್ರ ಹಣ ಉಳಿಯುತ್ತೆ. ಕೆಲವೊಂದ್ಸರಿ ಇಲ್ಲಿ ಬರುವ ಹಣವನ್ನ ನೀವು ಈ ರೀತಿ ಮತ್ತೊಂದು ಕಡೆ ಟ್ಯಾಂಕ್ ಮಾಡಿ ಅಲ್ಲಿ ಸಂಗ್ರಹಿಸೋದಕ್ಕೆ ಶುರು ಮಾಡಿದ್ರೆ, ಈ ಸೋರೋದನ್ನೇ ಸಂಗ್ರಹಿಸೋದಕ್ಕೆ ಚೂಚೂರೆ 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 ಸೇವಿಂಗ್ ಮಾಡ್ತಾ ಬಂದ್ರೆ ಫೈನ್ ಡೇ ಇದು ಕಾಂಪೌಂಡ್ ಇಂಟ್ರೆಸ್ಟ್ ಎಲ್ಲ ಸೇರಿ ದೊಡ್ಡ ಡ್ಯಾಮ್ ಆಗ್ಬೋದು, ಯಾರಿಗ್ ಗೊತ್ತು. ಸೊ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲ ಹೇಗ್ ಮಾಡೋದು? ಈ ಸೋರುವ ಇದನ್ನ ಸಣ್ಣ ತೂತು ಮಾಡಿಬಿಟ್ಟು ಬೇರೆ ಬೇರೆ ಟ್ಯಾಂಕ್ಗಳಲ್ಲಿ ಶೇಖರಿಸಿ ನಿಮ್ದು ಡ್ಯಾಮ್ ಕಟ್ಟೋದು ಹೇಗೆ? ಆಮೇಲೆ ಹಣದ ಡ್ಯಾಮ್, ದುಡ್ಡಿನ ದೊಡ್ಡ ಅಣೆಕಟ್ಟು ಕಟ್ಟೋದು ಹೇಗೆ? ಹಾಗೆ ನಿಮ್ಮ ಖರ್ಚು ವೆಚ್ಚಗಳನ್ನ ನಿಯಂತ್ರಿಸೋದು ಹೇಗೆ? ಆದಾಯ ಮೂಲವನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ? ಇದೆಲ್ಲವನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಹೌದು ಅಂತೀರಾ, ಇಲ್ಲ ಅಂತೀರಾ, ನಿಮ್ಗೇನ್ ಅನ್ಸುತ್ತೆ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ ವ್ಯಕ್ತಿತ್ವ ವಿಕಸನ ಮಾಹಿತಿಯೊಂದಿಗೆ. ನಮಸ್ಕಾರ.